ಶ್ರೀ ಭಾಗ್ಯವಂತಿ ನೀರಿನ ಟ್ಯಾಂಕರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮಗೆ ಅದ್ರ ಮಾಡಲ, ಫೈನಲ್ ರೇಟ ಮತ್ತು ಟ್ಯಾಂಕರದ್ದು ಲೊಕೇಶನ್ನ, ಟೈರ್ ಕಂಡೀಷನ, ಟ್ಯಾಂಕರ್ ಕಂಡೀಷನ್ ಐತಿಲ್ಲೋ ಮತ್ತು ಅದಕ್ಕೆ ಪೇಪರ್ಸ್ ಅದಾವಿಲ್ಲೋ ಮತ್ತು ಅದ್ರದ್ದು ನಿಮ್ಗೇನೋ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಾದ್ರೆ ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ನೀರಿನ ಟ್ಯಾಂಕರ್ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಮಾಡಲ್ ಏನಪ್ಪ ಅಂದ್ರೆ ಗೆಳೆಯರೇ, ಹೊಸದೈತಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಹೊಸದೈತಿ. ಹೊಸದು ಯಾರೇ ಟ್ಯಾಂಕ್ ತೊಗೊಳೋದ್ರೆ ತೊಗೋಬೋದು. ಮತ್ತು ಟ್ಯಾಂಕ್ ಲೊಕೇಶನ ಬಿಜಾಪುರ ಲೋಣಿ ಬಿಕಿ ಅಂತ ಹೇಳ್ಯಾರ. ಅಂದ್ರೆ ಚಡಚಣ ಬಿಜಾಪುರ ಸೈಡ್ ಅಲ್ಲಿ ಈ ಟ್ಯಾಂಕ್ ನಿಮ್ಗೆ ಹೊಸದ ತೊಗೊಳೋದ್ರ ಕಡಿಮೆ ರೇಟ್ನ್ಯಾಗ ಸಿಗ್ತೈತಿ. ನಿಮಗೆ ಭೀ ನೀರಿನ ಟ್ಯಾಂಕರ್ಗಳ, tractor, trailer, J C B, bike, harvester, ರೆಂಟಿ, ರೋಟರ ಇಂಥ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ನೀರಿನ ಟ್ಯಾಂಕರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಇದು ಟ್ಯಾಂಕರ್ ಹೊಸ ಐತಿ, ಟ್ಯಾಂಕರ್ ಕೂಡ ಒಳ್ಳೆ ಐತಿ, ಟೈರ್ ಕೂಡ ಹೊಸದವ. ಲೊಕೇಶನ್ ಬಿಜಾಪುರ ಲೋಣಿ ಬಿಕ್ಕಿ ಅಂತ ಹೇಳ್ಯಾರ. ಪ್ರೈಸ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ನೀರಿನ ಟ್ಯಾಂಕರ್ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.